ಫೋಟೋ ಅದಾವನ?
ಅಂದ್ರೆ ಹಿಂದೆ ಫೋಟೋ ತಕಲೆ ಹಿಂದೆ ಚೆಸ್ಸಿ ಇರುತ್ತಲ್ಲ, ಆ ಹಿಂದೆ ಸೀಟೆ ಫಸ್ಟ್ ಟೈರ್ ಕ ಬಗ್ಗಿತ್ ನಾವು ಬಂದ್ ಕ್ಯಾಶ್.
ಶಶ ಹಾಂ ಹಿಂದೆ ಟೈರ್ಗೆ.
ಹ್ಞೂ ಸಂದಕ್ಕೆ ಹೋಗಿ ಬೋಲ್ ಸ್ಟೇಷನ್ದಾಗ ಅಲ್ಲೇನ ಫುಲ್ ಡ್ಯಾಮೇಜ್ ಆತ್ತೆ ತಗೋಬೇಕಾದ್ರೆ ಅದು ಇನ್ಸೂರೆನ್ಸ್ ಕ್ಲೈಮ್ ಆಗತ್ತ ನಡೆಯಲ್ಲ.
ಹಾಂ ಹ್ಞೂ ಅಂದ್ರ
ಅಂದ್ರೆ ಗಾಡಿ ರಿಪೇರಿ ಭಾಳ ಐತೆ, ಒಂದು ಮೂವತ್ತು ಸಾವಿರ ರೂಪಾಯಿ ರಿಪೇರಿ ಐತಿ ಗಾಡಿ.
ಅಬ್ಬಾ.
ಲೈವ್ ಯಾರು ಬಂದಿಲ್ಲ, ಟೈಮ್ ಹಿಡಿಬೋದು ಬರೋಕೆ. ಒಂದು ನಿಮಿಷ ಆಗ್ಬೋದು, ಎರಡು ನಿಮಿಷ ಆಗ್ಬೋದು.
ಯೂಟ್ಯೂಬ ಏನು?
ಯೂಟ್ಯೂಬ್ ಈ ಟೈಮ್ ಭಾಳ ಕಡಿಮೆ ಫ್ರೀ ಇರೋದು. ಮೊನ್ನೆ ನೈಟ್ ಹೋಗಿದ್ದೆ, ಬೇಸಾಗ್ಯದ ದೇವಸ ಗಿವಸ ಎಲ್ಲ.
ಹ್ಞೂ ಅಂದ್ರೆ ಜನ ಹೆಂಗ್ ಬರ್ತಾರ ಹಂಗಿದೆ ಇರ್ತಾನ.
ಹ್ಞೂ
ನೀವು ಲೈವ್ ಬಂದ್ರೆ ಅಂತ ಮೆಸೇಜ್ ಬರ್ತಾವನಪ್ಪ ನಮಗೆ?
ಹ್ಞೂ ಯೂಟ್ಯೂಬ್ನಾಗ ಓಪನ್ ಮಾಡಿ ಬರ್ತಾನೆ ನೋಡಿ, ಬಂದಿರುತ್ತೆ. ಯೂಟ್ಯೂಬ್ ಓಪನ್ ಮಾಡಿ ಗೊತ್ತಾಗುತ್ತೆ. ಹಲೋ ಹಾಯ್
ಎಲ್ಲಿ ಬರ್ತಾವ?
ಅಂದಿದ್ದೇವ.
ಇದು
ಹ್ಞೂ
ಹ್ಞೂ ಹ್ಞೂ ಇದೆ ಹತ್ತು ಸಪ್ರ ಅಷ್ಟು ಜನ ಆಗ್ಯಾರನೇ?
ಹ್ಞೂ
ಎಷ್ಟಾಗ ಟೋಟಲ್?
ನೀವು ಓಕೆ ಮಾಡಿಲ್ಲ, ಅದನ್ನ ಓಕೆ ಮಾಡ್ಬೇಕು ಅದನ್ನು.
ಇದು ಇದನ್ನ ಒತ್ಬೇಕ ಹಿಂಗೆ?
ಹ್ಞೂ ಒತ್ತಿರಿ, ಇಲ್ಲಿ ಆ್ಯಡ್ ಹಾಕ್ಯಾರ. ಏನು ಲೈಕ್ ಕೊಡ್ಕೊಂಡು ಡಬಲ್ ಟ್ಯಾಪ್ ಸುಮ್ಮನೆ ಡಬಲ್ ಟಚ್ ಮಾಡ್ರೆ ಸಾಕು ನೀವು.
ಹೆಂಗ ಹಿಂಗ ಹಿಂಗ ಹಿಂಗ?
ಡಬಲ್ ಟಚ್ ಮಾಡ್ರೆ ಸಾಕು. ಹ್ಞೂ
ಓ
ಹಾಯ್ ಎಲ್ಲರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಟೀ ಕುಡಿದ್ರಾ? ನಾನು ಇವತ್ತು ಬಂದು ಬಳ್ಳಾರಿಯಲ್ಲಿ ಇದ್ದೀನಿ, ಕಾರ್ ತೊಗೊಂಬಂದೀನಿ. ಸ್ವಲ್ಪ ಹಿಂದೆ ಮುಂದಾಗತ್ತೆ ಅನ್ಸುತ್ತೆ ವಿಡಿಯೋ
ಹೌದು ಹೌದು.
ಅಲ್ಲ, ಯಾಕೆ ಚೇಂಜ್ ಆಗ್ಕೊಂತಾರ ನಮ್ಮ ಸಬ್ಸ್ಕ್ರೈಬ್ ಯಾರು ನೋಡ್ತಾರೆ?
ನಿಮ್ಗೆ ಎದ್ರ ಅಂದ್ರ ವಿಡಿಯೋ ಕಾಲ್ ಅಂದ್ರೆ ಇದು ಬರಲ್ಲ ಒಳ್ಳೆ.
ಬರಲ್ಲ, ಮೆಸೇಜ್ ಮಾಡಿ ಗೊತ್ತಾಯ್ತು ಬರೋದು.
ಅಂದ್ರೆ ನಿನ್ನ ನಂಬರ್ ಎಲ್ಲ ಬಂದ್ಬಿಡ್ತಾವಪ್ಪ ಇಲ್ಲಿ.
ಇಲ್ಲ ನಂಬರ್
ಇಲ್ಲ ನಿಂದಲ್ಲ ನಂಬರ್.
ಅಲ್ಲ ಅಲ್ಲ ಅಂಜಂತ ಕಾಪಿ ಮಾಡಿ ಇಟ್ಟಿರಿ, ಕಾಪಿ ಮಾಡಿರ್ತೀರಿ, ಹಂಗಾಗಿ ಬರ್ತದೆ ಅಲ್ಲಿ ನಂಬರ್ ಅಂತ ಬರ್ತದೆ. ಏನು ಜಗ್ಗು ಪಾಟೀಲ್ ನಾ ಕೈಸನ್ನ. ಸ್ನೇಹಿತರೆ ನಮಸ್ತೆ, ಸೆವೆನ್ ಜನ ನೋಡ್ತಿದ್ದೀರಾ, ಕಾಮೆಂಟ್ ಮಾಡಿ. ಅಬ್ಬಾ ನಲ್ವತ್ತು ಕನ್ನಡ.
ಯಾಕೆ?
ಅಂದ್ರ ಲೈವ್ ಲೈವ್ ಮಾಡ್ತಿರಲ್ಲ ಇವಾಗ, ಅಂದ್ರ ಅದ್ ನೋಡ್ತಾರಲ್ಪ.
ಹ್ಮ್ ಹ್ಮ್ ನೋಡ್ಬೇಕು.
ಹ್ಮ್
ಏನ್ ಒಂದ ಎಷ್ಟಪ್ಪ ಅಂದ್ರ ಒಂದ್ ನಾಲ್ಕು ಸಾವಿರ ಜನ ಅಷ್ಟು ಮಾಡಿಬಿಟ್ರೆ ಸಾಕು ನೋಡು. ಕಂಟಿನ್ಯೂ ಕಂಟಿನ್ಯೂ ಮಾಡಿಬಿಟ್ರಪ್ಪ ಅಂದ್ರ ಮಾನಿಟೈಸನ್ ಆಗತ್ತ.
ನಾಲ್ಕು ಸಾವಿರ ಜನ. ಹ್ಮ್
ನೋಡಲ್ಲ ಯಾರು ಕನ್ನ ಅಂದ್ರ ಕನ್ನಡದವ್ರನ್ನ ಯಾರು ಅಷ್ಟು ಸುಲಭವಾಗಿ ಬೆಳಕ್ ಮುಂದಕ್ ಬಿಡಲ್ಲ, ಕಡಿಮೆ.
ಹ್ಮ್
ಒಬ್ಬೊಬ್ರು ಬೆಳೆಸ್ತಾರ, ಒಬ್ಬೊಬ್ರು ಏನೈತಿ ಆಯ ಮಾಡ್ಬಿಡ್ತಾರ.
ಯಾರ ಬರ್ತಾ ಇದ್ರಲ್ಲ.
ಹ್ಮ್ ಯಾರಪ್ಪ ಇದು? Where are you you from?
ಈಗ ಮತ್ತೆ ಹಿಂದ್ಯಾರು ಹಿಂದ್ಯಾರು
ನಂದು ಬಂದು
ಹಿಂದ್ಯಾರು
ನಂದು ಬಂದು ತವರಿಗ್ಯಾರ, ಈಗ ಬಳ್ಳಾರಿಯಲ್ಲಿ ಇದ್ದೀನಿ.
ನೀನ್ ಕ್ರಾಸ್ ಮಾತಾಡ್ತಲ್ಲ, ಕ್ರಾಸ್ ಹಿಂಗಾತೈತಿ ನಿನ್ ಬಾಯಿ ನೋಡ್ಬೇಕು.
ಹ
ಅರ್ಧಕ್ಕೆ ಆಗಲ್ಲ ಅಂದ್ರ ಕಾಣ್ತೈತೆ.
ಹೌದಾ?
ನಿನ್ ಫೋನ್ ಸ್ವಲ್ಪ ಹಾಕ್ಬೇಕು ಅಲ್ಲಿ ಮಕ್ಕ ನನಗ್ ಕಾಣ್ಬೇಕಿಲ್ಲ ಅಡ್ಯಾಕಿಲ್ಲ.
ಸ್ವಲ್ಪ ಸ್ವಲ್ಪ ಕ್ರಾಸ್ ಆಯ್ತಾ ಮಾತಾಡೋದು? ಹ್ಮ್
ಹಿಂಗ
ಬಂದ್ ನೋಡಿ.
ಇನ್ನೊಂದ್ಸರಿ ಅಕ್ಷರ ಕಾಣ್ತ, ಇನ್ನೊಂದ್ಸರಿ ಹಿಂಗೆ ನಾಲ್ಕು.
ಇಷ್ಟ ಸ್ವಲ್ಪ ಕ್ರಾಸ್ ಕಾಣುತ್ತಾನ?
ಹಾ ಹಾ ನೋಡಕ ಯಾಕ ಹೌದಲ್ಲ.
ಹ್ಮ್ ಸ್ವಲ್ಪ ಬಾಯಿ ಸೊಟ್ಟಬೇಕು ಹಂಗಾರ.
ಹಾ
ಸಿಸ್ಟರ್ ಸಿಸ್ಟರ್ ಸ್ಟೇಟಾ? ಸ್ಟೇಟ್ ಬಂದು koppal, ಅಲ್ಲಿ ಕರ್ನಾಟಕ, ಜಿಲ್ಲೆ koppal.
ಏನು ಮೆಸೇಜ್ ಮಾಡ್ತಾರಲ್ಲ ಇದು?
ಸಾರಿ ಅಮ್ಮ, ನಮಗೆ ಹಿಂದಿ ಬರೋದಿಲ್ಲ, ಹಿಂದಿ ಮಾಲೂಮ್ ನಹಿ high. Don't you the Malayalam?
ಇವೇನಿವ Account ರೊಕ್ಕ ಪಕ್ಕ
Malayalam ಅರಿಲ್ಲ ಆಯ್ತಾ? ಹಾಯ್.
ರೊಕ್ಕ ಬರ್ತಾವಪ್ಪ ನಿಮ್ಗೆ ಯಾಕೆ ಇದು ಹಿಂಗೆ ಇರ್ತಾರ?
ಬರ್ತಾವ ಮತ್ತೆ ಹಾಕಲ್ಲ ಯಾರ.
ಇದು ನಲವತ್ತು ರೂಪಾಯಿ ಐತೆ ಅದಕ್ಕೆ. ಏನಿದು ಈ ತರ ಬರ್ತಾರೆ ಇವು?
ಹಾಯ್ ಚನ್ನಬಸವರೇ, ಹೇಗಿದ್ದೀರಾ? ಅಮೌಂಟ್ ಕಟ್ಟಾಗತ್ತ ಅಂದ್ರೆ ಎಷ್ಟು ಬೇಕು ಅಷ್ಟು ತನ ಗೊತ್ತ ಅದ್ನ ಎತ್ತ ಎಷ್ಟು ಬರುತ್ತೆ ನೋಡು. ಸಾವಿರ ತನ ಐತೆ, ಎರಡುವರೆ ಸಾವಿರ, ಹತ್ತು ಸಾವಿರ ತನಕ ಇರ್ತೈತಿ ಅಮೌಂಟ್ ಹಾಕಿ.
ಎಲ್ಲ ಎಲ್ಲ ಆಯ್ತು. ಹಂಗನ.
ನಾಲ್ಕು ಸಾವಿರ, ಆರು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಟಾರ್ಗೆಟ್.
ಹ್ಮ್ ಹೌದು.
ಬಳ್ಳಾರಿಗೆ ಬಂದಿದ್ದೀರಾ ಬ್ರೋ?
ಇಪ್ಪತ್ತು ರೂಪಾಯಿಲಿಂದ ಇಷ್ಟ.
ಹೌದಕ್ಕ, ಬಳ್ಳಾರಿಗೆ ಬಂದಿದ್ದೇನೆ. ಬಿ ಟಿ ಹಾಸ್ಪಿಟ್ಲಲ್ಲಿ ಇದ್ದೀನಿ. ಜ್ಯೋತಿ ಜ್ಯೋತಿ ದುರ್ಗ ಸಿದ್ಧ ಹಾಯ್ ಬ್ರೂ. ಟೀ ಕುಡಿದ್ರ ಜ್ಯೋತಿ ಅಕ್ಕ? ನಿಜವಾಗ್ಲೂ ಬಿ ಟಿ ಹಾಸ್ಪಿಟ್ಲಲ್ಲಿ ಇದ್ದೇನೆ. ಆಸ್ಪತ್ರೆ ಹೆಸರು ಹಾಕ್ಬೇಕೇನು? ಒಂದು ನಿಮಿಷ, ನಮ್ಗೆ ಕಾಮೆಂಟ್ ಹಾಕಕ್ಕೆ ಬರಲ್ಲ ಅನ್ಸುತ್ತೆ. ಇದ್ರಾಗ ಕಾಮೆಂಟ್ ಹಾಕಕ್ಕೆ ಬಂದ್ರೆ ಹಾಕ್ಬಿಡಿ ನಡೀತೈತಿ. ಟೀ ಕುಡ್ದಲ್ವಾ? ಹಾಕು ಅಂತಂದು ಅಂದ್ರೆ ಅವ್ರ ಮೆಸೇಜ್ ಆಟೋಮೆಟಿಕ್ ಮೆಸೇಜ್ ಹೇಳ್ಬೋದು ನಾನು.
ನಾನು ಹೋಗಿ ಮಾರ್ಕೆಟ್ ಐತಿ ಹೋಗಿ ಮಾಡಿ. ಸರಿ ಮಾಡಿ.
ನಿಮ್ದು ಫಸ್ಟ್ ಬರ್ತದೆ, ನಮ್ದು ಫಸ್ಟ್ ಬರ್ತಾರೆ. ಮತ್ತೆ ಸಮಾಚಾರ ಜ್ಯೋತಿ ಅಕ್ಕ?
ಅಯ್ಯ. ಹ್ಮ್. ಅವನು ಹಾಕ್ಯಾನ, ಅವನು ಏನೇನದ ಅವನು ಎರಡು ಹಾಕ್ಯಾನ. ಹ್ಮ್. ಸ್ವಲ್ಪ ಹಾಕಿ ಸ್ವಲ್ಪ ಮಳೆ ಮಗ.
ಯಾರಾದ್ರೂ ಬಳ್ಳಾರಿಯಲ್ಲಿ ಇದ್ದೀರಾ?
ನಿನ್ನೆ ಹಾಕಿ ಅವ ಎರಡು ಪೈಪ್ ಬಿಟ್ಟಾನ, ಒಂದು ಪೈಪ್ ಎರಡು ಒಂದು ಪೈಪ್ ಎರಡು ಹಾಕಿ ಮಗನ ರುದ್ರಮ ಹಾಕಿದೀನ ಏನಪ್ಪ? ನೀನು ಹಾಕಿ ಬರ್ತೀಯ ಏನು? ಹ್ಮ್.
ಕಮ್ಮಿ
ಬೆಳತಕ ಹಾಕಂಗಿಲ್ಲ ನೀನು, ಸಣ್ಣ ಪೈಪ್ ಹಾಕ.
Thank you so much like ಕೊಟ್ಟಿದ್ದಕ್ಕಾಗಿ.
ದೊಡ್ಡ ಪೈಪ್ ನಿನ್ ಬೇಕು, ನಿನ್ ಪೈಪ್ ಒಯ್ಯಪ್ಪ, ನಮ್ ಬೇಕಾಗಿಲ್ಲ ಅಂದ್ರೆ ಅವ್ರೇ ಪೈಪ್ ಒಯ್ಬೇಡ. ಹ್ಮ್.
ಸಿದ್ದಾರ್ಜುನ್ ಹಾಯ್ ಬ್ರೋ, ಯಾಕೆ ಕಾಮೆಂಟ್ ಮಾಡ್ತಾನೆ ಇಲ್ಲ?
ಹ್ಮ್. ಮುದ್ದೊಡಂಗೆ ನೀರು ಇಡಬೇಡ. ಹಾ. ಬೇಡ. ನಾಳೆ ನಾಳೆ ಮುಗಿದ ನಾಳೆ ಹಾಕು. ಹಾ. ಏನ್ ಹಾಕಲ್ಲ. ನಿನ್ನ ಐತಿ ನೆಲ ಅದ.
ಹೋದ್ರ ಅನ್ಸ್ತೈತಿ ಎಲ್ಲಾರು. ಯಾಕಂದ್ರೆ ಕಮೆಂಟ್ ಬರೋದು?
ಹೇಳ್ಯಾರ
ನೂರ ಇಪ್ಪತ್ಮೂರು ಜನ ನೋಡ್ತೀರಾ, ಲೈಕ್ ಕೊಡಿ.
ವೆಂಕಟೇಶನ್ ಹೇಳ್ಯಾರ ಅವ್ನಿಗೆ ಹೇಳಿನ ಅವನಿಗೆ ಸುರ ಸುರ ಸುಂದರ ಅಂದ್ರೆ ಹೇಳಿನ ಅವನಿಗೆ. ಹಾಂ ಆಯ್ತಣ್ಣ, ಆಯ್ತು ಬರ್ತಾನ ಅಂತ ಹೇಳ್ಯಾನ. ಎರಡು ಹಾಕಪ್ಪ ಅಂತ ಬರ್ತಾನ ಗ್ಯಾರಂಟಿ ಒಂದು ಹಾಕಕ್ಕೆ.
ನೋಡ್ದೊಂದು ಕಾಟಾರ ಈಗ ಗಂಟು ಬಿತ್ತು ನಮ್ಮ ಇದ್ರಾಗ.
ಪಾಪ ನಾಳೆ
ಏನಾಯ್ತು, ಯಾರು ನೋಡ್ತಾನೆ ಇಲ್ಲ, ಕರೆಕ್ಟಾಗಿ ಕಾಮೆಂಟ್ ಕೂಡ ಮಾಡ್ತಾ ಇಲ್ಲ. ಓಟ್ ಮಾಡಿ
ಅಂದ್ರೆ ಓಟ್ ಅಂದ್ರೆ ಓಟ್ ಊಟ ಬರ್ತಾವ ಹಿಡ್ದಾಗ. ಎಲ್ಲಿ ಓಟ್ ತೋರ್ಸ ಹೆಂಗ್ ಮಾಡೋದು?
ಓಟು ಬೇಕು ಬೇಡ ಅಷ್ಟೇ.
ನಾ ಮಾಡಿದ್ದಿಲ್ಲ ಬಿಡಪ್ಪ, ಮಾಡಿದ್ ನಾನು.
ಮಾಡಿ
ಬಾ ಬಾ ಅಂತ ಅಷ್ಟೇ, ಏನಂಬಕಲ್ಲ ಆಯ್ತು ಅಷ್ಟೇ. ಮಕ್ಕಳಪ್ಪ.
ಯಾಕ್ರಿ ಏನಾಯ್ತು ಜ್ಯೋತಿ ಅಕ್ಕ ಹೋದ್ರ?
ಇಲ್ಲ ಹೋಗಿ.
ನೊಣ ಬಿಡ್ಸಂತೈತಿ ನನ್ ಕೂಡ, ನೊಣ ಬಿಡ್ಸಂತೈತಿ ನನ್ ಕೂಡ ಇದು.
ಅದು ಹಾಸ್ಪಿಟ್ಲಿಗೆ ಬಂದೈತೆ ಅಂಕಲ್ ಬಗಲ್.
ಹಾ
ಹಾಸ್ಪಿಟ್ಲಿಗೆ ಬಂದೈತೆ ಅದು.
ನೋಡಪ್ಪ, ಹಾಸ್ಪಿಟ್ಲಿಗೆ ಬಂದು ನಮ್ಮ ಜೀವ ಚೆನ್ನಾಗಿ ಬಂತೈತೆ. ಸರಿ, ಹಾಗಾದ್ರೆ ಯಾರು ರಿಪ್ಲೈ ಸಿಗ್ತಾ ಇಲ್ಲ ಇವರಿಗೆ, ಮತ್ತೆ ವಾಪಸ್ ಬರೋಣ. ನೈಟ್ ಬರ್ತೀನಿ ಅಂದ್ರೆ ನೈಟ್ ಬಂದ್ರೆ ತುಂಬಾ ಜನ ಸಿಗ್ತೀರಿ ನೀವು. ಈ ಟೈಮಲ್ಲಿ ಎಲ್ಲರೂ ಕೆಲಸ ಚಾಪ ಕುಡಿತಾ ಇರ್ತೀರಿ, ಡಿಸ್ಟರ್ಬ್ ಆಗುತ್ತಾ. ಓಕೆ, ಬಾಯ್ ಬಾಯ್, ಮತ್ತೆ ಸಿಗೋಣ. ಏನ್ ತೋರ್ಸ್ಬೇಕಪ್ಪ ಇವ್ರು?
ಹಾ, ಯಾವ್ದು ಕೋಟೆ ತೆಲುಗು ಬರಕ್ ಕೊಡ್ತಾನ. ಎಲ್ಲಿ?
ಐತೆ ಅಲ್ಲ
ಇಲ್ಲೆಲ್ಲ ಅದ ಅಲ್ಲಿ.
ಈ ಕಡೆ ಬಸ್ ಸ್ಟ್ಯಾಂಡ್ ಕಡೆ.
ಹಾ ಹೌದು, ಎಷ್ಟಲ್ಲಿ
ಬಳ್ಳಾರಿಗೆ ಸ್ವಲ್ಪ ಹಾಕಮ್ಮ ಇವತ್ತು ಒಂದು ವಿಡಿಯೋ ಹಾಕಮ್ಮ ಬಳ್ಳಾರಿದು.
ಎಲ್ಲಿದ ಹಾಕ್ತಿ?
ಬಳ್ಳಾರಿದು ಹಾಕ.
ಮೊನ್ನೆ ಹಾಕಿ ಏನು?
ಇಲ್ಲ, ಹಾಕಿಲ್ಲ.
ಮೊನ್ನೆ ಬಸ್ ಸ್ಟ್ಯಾಂಡ್ ಹಾಕಿ ಹಾಕಿಲ್ಲ ನಾನು.
ಬಳ್ಳಾರಿ ಹಾಕಿಲ್ಲ ಅದು ವಿಡಿಯೋನ, ವಿಡಿಯೋ ಮಾಡೀನಿ, ಹಾಕಿಲ್ಲ.
ಹ್ಞೂ, ಕರೆಕ್ಟಾಗಿ ಬಂದಿಲ್ಲ.
ಇವತ್ತು ವೈಫೈ ಐತಿ ಹೆಂಗಿದ್ರೆ ಫೈವ್ ಜಿ ನೆಟ್ವರ್ಕ್. ಯೂಟ್ಯೂಬ್ ಕೂಡ ಅಪ್ಲೋಡ್ ಮಾಡೋಣ ನಾನು ಪ್ಲಾನ್ ವಿಡಿಯೋ.
ಹಲೋ, ಬಳ್ಳಾರಿ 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 ಬಳ್ಳಾರಿಯಾಗ ಐತ್ನಿ.
ಇವತ್ತು ಅಂದ್ರೆ ಇದಾಗ್ತಿಲ್ಲ ಇಲ್ಲಿ.
ನಮ್ಮ ತಮ್ಮನವ್ರು ಬಿದ್ದಿದ್ರ ಗಾಡಿ ನೋಡ್ತಿದ್ರ ಅದಕ್ಕೆಲ್ಲ ಬಳ್ಳಾರಿಗೆ ಬಂದು ಕೊಪ್ಪ.
ಇಲ್ಲ ಬಳ್ಳಾರಿಗೆ ನಾಲ್ಕು ದಿನ ಆಯ್ತು ಯಾವ ಯಾವ ದಿನ ಬಂದೆ. ಹಾ, ಸ್ವಲ್ಪ ಆರಾಮ.
ಕಾಮೆಂಟ್ ಲೇಟ್ ಆಗಲ್ಲ ಬರೋದೇನು.
ಮೆಸೇಜ್ ಲೇಟ್ ಆಗಲ್ಲ ಬರೋದು.
ಹ್ಞೂ, ಲೇಟ್ ಆಗಲ್ಲ.
ಲೇಟ್ ಆಗದ.
ಅವ್ರದ್ದು ಒಬ್ಬೊಬ್ರು ಲೇಟ್ ಆಗತ್ತೆ ಬರೋದು, ಭಾಳ ಲೇಟ್ ಆಗುತ್ತೆ.
ಅವ್ರು ಕಳ್ಸೋದ ಲೇಟ್ ಆಗ್ತದೆ.
ಇಲ್ಲ, ಕಳಿಸ್ತಾರ ಅವ್ರು ಕಳಿಸಿ ಮ್ಯಾಗ ಎಷ್ಟು ಮ್ಯಾಗ ಲೇಟ್ ಮ್ಯಾಗ ಬರ್ತದೆ.
ಮೆಸೇಜ್ ಹಿಂಗೆ ಕಳಿಸಿ ಅಲ್ಲಿ ಒತ್ಬೇಕು, ಓಕೆ ಒತ್ತಿದ್ರೆ ಬರ್ತದೆ.
ಹ್ಞೂ, ಎರಡು ಸೆಕೆಂಡ್ ಅಷ್ಟು ಡಿಪೆಂಡ್ ಆಗ್ಬೇಕು ಲೆಕ್ಕಕ್ಕೆ. ಓಕೆ, ಬಾಯ್ ಬ್ರೋ, ಮತ್ತೆ ಸಿಗೋಣ ಸಾಯಂಕಾಲ. ನೈಟ್ ಸಿಗುತ್ತೆ, ನೈಟ್ ಹತ್ತು ಗಂಟೆ ಮೇಲ್ಪಟ್ಟು ಬರ್ತೇನೆ, ಇಲ್ಲ ಏಳು ಗಂಟೆಗೆ ಬರ್ತೀನಿ. ಟೈಮ್ ಎಷ್ಟಾಯ್ತು? ಐದುವರೆ ಆಗೈತೆ.
ಯಾವ ಊರಣ್ಣ?
ಆನೂರು.
ಹಾಂ.
ಬಾಯ್ ಬಾಯ್.